ನಮಸ್ತೆ. ಯಾರಾದರೂ ಬಂದು ನಿಮ್ಮ ಹತ್ರ ಸರ್ ಒಂದು ಐನೂರು ರೂಪಾಯಿ ಕ್ಯಾಶ್ ಕೊಡ್ತೀನಿ ಫೋನ್ ಪೇ ಮಾಡ್ತೀರಾ, ಅಥವಾ ಒಂದು ಐನೂರು ರೂಪಾಯಿ ಫೋನ್ ಪೇ ಮಾಡ್ತೀನಿ ಕ್ಯಾಶ್ ಕೊಡ್ತೀರಾ ಅಂದಾಗ ಮಾತ್ರ ಹುಷಾರಾಗಿ, ದಿಢೀರಂತ ಸಹಾಯ ಮಾಡಕ್ಕೆ ಹೋಗ್ಬೇಡಿ. ಜಯನಗರ ಥರ್ಡ್ ಬ್ಲಾಕಲ್ಲಿ ಒಂದು ಡ್ಯೂಟಿ ಬಿತ್ತು ನನಗೆ ಓಲಾಯಿಂದ. ಆಸ್ಪತ್ರೆಯಲ್ಲಿ ಪ್ಯಾಸೆಂಜರ್ ಇದ್ರು. ಫೋನ್ ಮಾಡಿದೆ ರೀಚ್ ಆದ್ಮೇಲೆ, ಸರ್ ಈ ಥರ ರೀಚ್ ಆಗಿದ್ದೀನಿ ಅಂತ. ಸರ್ ಆಸ್ಪತ್ರೆಯಲ್ಲಿ ಇದ್ದೀನಿ, ಒಂದು ಹತ್ತು ನಿಮಿಷ ಬರ್ತೀನಿ, ವೆಯ್ಟ್ ಮಾಡ್ಬೋದಾ ನೀವು ಅಂತ. ಸರಿ ಆಯ್ತು ಬನ್ನಿ ಸರ್ ಅಂದೆ. ಐದು ನಿಮಿಷ ಐದು ನಿಮಿಷ ಬಿಟ್ಟು ಫೋನ್ ಮಾಡಿದ್ರು ಅವರೇ. ಸರ್ ಒಂದು ಸಹಾಯ ಮಾಡ್ಬೋದಾ ಸರ್? ಏನು ಹೇಳಿ ಸರ್? ನಾನು ಒಂದು ಐದು ಸಾವಿರ ರೂಪಾಯಿ ನಿಮಗೆ ಫೋನ್ ಪೇ ಮಾಡ್ತೀನಿ, ದಯವಿಟ್ಟು ನಾನು ಹೇಳೋ ನಮಗೆ ಸೆಂಡ್ ಮಾಡ್ತೀರಾ? ನಾನು ಕೇಳಿದೆ, ಅಲ್ಲ ಸರ್ ನೀವೇ ಸೆಂಡ್ ಮಾಡ್ಬೋದಲ್ಲ? ಇಲ್ಲ ಸರ್, ನಮ್ಮ ತಂಗಿ ನಮ್ಮ ಸಿಸ್ಟರು ಬ್ಲಡ್ ತರಕ್ ಹೋಗಿದ್ದಾರೆ, ನನ್ನ ನಂಬರಿಂದ ಅವ್ರಿಗೆ ಅಮೌಂಟ್ ಸೆಂಡ್ ಆಗ್ತಾ ಇಲ್ಲ, ಸ್ವಲ್ಪ ಎಮರ್ಜೆನ್ಸಿ ಇದೆ, ದಯವಿಟ್ಟು ಸೆಂಡ್ ಮಾಡ್ತೀರಾ, ಆಸ್ಪತ್ರೆ ಅಲ್ವಾ, ಆಯ್ತು ಸೆಂಡ್ ಮಾಡಿ ಸರ್ ಅಂತ ಅಂದೆ. ಬಂತು ಅಮೌಂಟು ಒಂದು ಐದು ಸಾವಿರ ಟೆನ್ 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 ಅಂತ ನಂಬರ್ ಕಳ್ಸಿದ್ರು. ಸೇವ್ ಮಾಡ್ಕೊಂಡು ಸೆಂಡ್ ಮಾಡ್ತಾ ಇದ್ದೀನಿ, ಹೋಗ್ತಾ ಇಲ್ಲ. ಮತ್ತೆ ಫೋನ್ ಮಾಡಿದ್ರು, ಸರ್ ಅವ್ರ ನಂಬರ್ ಹೋಗ್ತಾ ಇಲ್ಲ ಸರ್ ಅಮೌಂಟು. ಸರ್ ಸರಿ ಓಕೆ, ಒಂದು ಒಂದು ಸಾವಿರ ರೂಪಾಯಿ ಟ್ರೈ ಮಾಡಿ ಸರ್ ಅಂತಂದ್ರು. ಒಂದು ಸಾವಿರ ರೂಪಾಯಿ ಟ್ರೈ ಮಾಡಿದೆ, ಹೋಗ್ತಾ ಇಲ್ಲ. ಮತ್ತೆ ಫೋನ್ ಮಾಡಿದೆ, ಸರ್ ತುಂಬಾ ಎಮರ್ಜೆನ್ಸಿ ಇದೆ, ದಯವಿಟ್ಟು ಒಂದು ಐನೂರು ರೂಪಾಯಿ ಟ್ರೈ ಮಾಡಿ ಸರ್ ಅಂತ. ಐನೂರು ರೂಪಾಯಿ ಟ್ರೈ ಮಾಡಿದೆ, ಹೋಗ್ತಾ ಇಲ್ಲ. ಆಮೇಲೆ ನಾನೇ ಫೋನ್ ಮಾಡಿ, ಸರ್ ಇಲ್ಲ ನೇರವಾಗಿ ಇಲ್ಲಿ ಬಂದ್ಬಿಡಿ ಸರ್, ಹೆಂಗೆ ಹೋಗ್ಲೇಬೇಕಲ್ಲ, ಬನ್ನಿ ಇಲ್ಲಿ, ಇಲ್ಲೇ ಮಾತಾಡೋಣ, ಅದೇನು ಸೆಂಡ್ ಮಾಡೋಣ ಅಮೌಂಟು ಅಂತಂದೆ. ಅಷ್ಟೇ. ಮತ್ತೆ ಫೋನ್ ಮಾಡಿದ್ರೆ not reachable. ನನಗೆ ಶಾಕು, ಇದೇ ಇದು ಐದು ಸಾವಿರ ರೂಪಾಯಿ ಹಾಕ್ಬಿಟ್ಟು not reachable ಆದ್ರಲ್ಲ ಹೆಂಗೆ ಏನು ಅಂತ. ಆಮೇಲೆ ಚೆಕ್ ಮಾಡಿದ್ರೆ ಅಕೌಂಟಲ್ಲಿ ಬ್ಯಾಲೆನ್ಸ್ ಅಮೌಂಟ್ ಬಂದೇ ಇಲ್ಲ, ಅವ್ರು ಹಾಕಿರೋ ಅಮೌಂಟು. ನನ್ನ ಹತ್ರ ಎರಡು ಅಮೌಂಟ್ ಇತ್ತು, ಎರಡು ಅಕೌಂಟ್ ಇತ್ತು. ಒಂದು ಅಕೌಂಟಲ್ಲಿ ದುಡ್ಡು ಇಟ್ಟಿರ್ತೀನಿ, ಆ ಅಕೌಂಟಲ್ಲಿ ದುಡ್ಡು ಹಾಕ್ಸ್ಕೊಂಡಿದ್ರೆ ನಾನು ನನ್ನ ನನ್ನ ದುಡ್ಡು ಹೋಗಿರೋದು, ಅವ್ರ ದುಡ್ಡು ಬಂದಿರಲಿಲ್ಲ. ನಾನು ಇನ್ನೊಂದು ಅಕೌಂಟ್ ಇರೋದು, ಅದರಲ್ಲಿ ಬರೀ ಕಾಫಿ ಟೀಗೆ ಒಂದು ಎಪ್ಪತ್ತೈವತ್ತು ರೂಪಾಯಿ ಹಾಕಿರ್ತೀನಿ. ಆ ಅಕೌಂಟ್ ಕೊಟ್ಟಿದ್ದಕ್ಕೆ ಅವ್ರ ಅಮೌಂಟ್ ಬಂತು, ಬಟ್ ಅಕೌಂಟಲ್ಲಿ ಬಂದಿಲ್ಲ, ಬರೀ ಮೆಸೇಜ್ ಬಂದಿದೆ. ಅದು ಹೆಂಗೆ ಅಂದ್ರೆ, ಈ ಬ್ಯಾಂಕಿಂದ ಬಂದಿರುತ್ತಲ್ಲ ಮೆಸೇಜ್, ಅದನ್ನ ಎಡಿಟ್ ಮಾಡಿ ನಮಗೆ ಸೆಂಡ್ ಮಾಡ್ತಾರೆ. ನಾವು ಅರ್ಜೆಂಟಲ್ಲಿ ಏನ್ ಮಾಡ್ತೀವಿ ಹೇಳಿ, ಜಸ್ಟ್ ಮೆಸೇಜ್ ನೋಡ್ತೀವಿ ಹೊರತು ಗೂಗಲ್ ಪೇ ಫೋನ್ ಪೇ ಚೆಕ್ ಮಾಡಲ್ಲ ಬ್ಯಾಲೆನ್ಸ್ನ, ಟಕ್ಕಂತ ಸಹಾಯ ಮಾಡ್ಬಿಡ್ತೀವಿ. ಇದು ಮಾಡೋದು ತಪ್ಪು. ದಯವಿಟ್ಟು ಯಾರಾದ್ರೂ ಎಮರ್ಜೆನ್ಸಿ ಈ ರೀತಿ ಬಂದು ಸಹಾಯ ಕೇಳಿದ್ರೆ ತಕ್ಷಣಕ್ಕೆ ಮಾಡಕ್ ಹೋಗ್ಬೇಡಿ. ಅವ್ರು ಹಾಕಿರೋ ಅಮೌಂಟ್ ಬಂದಿದೆ ಚೆಕ್ ಮಾಡ್ಕೊಡಿ, ಬ್ಯಾಲೆನ್ಸ್ ಅಲ್ಲಿ ಬಂದಿದ್ರೆ ಮಾತ್ರ ಮಾಡಿ, ಬರೀ ಮೆಸೇಜ್ ನೋಡಿ ಬೆರಗಾಗ್ಬೇಡಿ, ಹುಷಾರಾಗಿ. ಯಾಕಂದ್ರೆ ದುಡ್ದಿರೋ ಕಾಸು ನಮ್ಗಿರ್ಲಿ, ಯಾರಿಗೋ ವೇಸ್ಟ್ ಆಗೋ ಬದಲು ಮೋಸ ಹೋಗೋರಿದ್ರೆ ಮೋಸ ಮಾಡೋರು ಇದ್ದೇ ಇರ್ತಾರೆ, ನಾವು ಹುಷಾರಾಗೋಣ. Thank you, ಒಳ್ಳೇದಾಗ್ಲಿ.